ಎಡದಂಡೆ ಕಾಲುವೆಗೆ ಏಪ್ರಿಲ್ 10 ರ ವರೆಗೆ ನೀರು ಸರಬರಾಜು ಮಾಡಬೇಕು ಎಂದು ಆಗ್ರಹಿಸಿ ಗುರುವಾರ ರಂದು ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳಿಂದ ಜಂಟಿ ಹೋರಾಟಕ್ಕೆ ನಿರ್ಧಾರ ಮಾಡಲಾಗಿದೆ.
4-5 ದಿನಗಳ ಹಿಂದೆನೇ ಮಾಧ್ಯಮದವರು ಸುದ್ದಿಯನ್ನು ಮಾಡಿದ್ರು. ರೈತರು ಕೂಡ ಅದಕ್ಕೆ ಹೊಂದಾಣಿಕೆ ಆಗಿ ಹತ್ತಿರವರೆಗೆ ಬಂದರೆ ಸಾಕು, ನಮ್ಮ ಬೆಳೆ ಉಳಿತದೆ ಅನ್ನುವ ವಿಶ್ವಾಸದಲ್ಲಿದ್ದರು.
ಸುದ್ದಿಗೋಷ್ಠಿಯಲ್ಲಿ ಉಭಯ ಪಕ್ಷಗಳ ನಾಯಕರಾದ ಮಾಜಿ ಸಂಸದ ಕೆ. ವಿರೂಪಾಕ್ಷಪ್ಪ ಹಾಗೂ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ತಿಳಿಸಿದರು.
ಇದಾದ ಮೇಲೆ ನಮಗೆ ಬಂದಿರುವ ಮಾಹಿತಿ ಪ್ರಕಾರ ಕ್ಯಾಬಿನೆಟ್ನಲ್ಲಿ ಒಂದು ಡಿಸಿಷನ್ ಆಗಿ
ಸುದ್ದಿಗೋಷ್ಠಿ ಮುಗಿದ ನಂತರ ಉಭಯ ಪಕ್ಷಗಳ ನಾಯಕರು ಸಚಿವ ಶಿವರಾಜ್ ತಂಗಡಗಿರವರೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ, ಏಪ್ರಿಲ್ 5ಕ್ಕೆ ಕಾಲುವೆಗಳಿಗೆ ನೀರು ಸರಬರಾಜು ಮಾಡುವುದು ಸ್ಥಗಿತಗೊಳಿಸಿದರೆ ರೈತಾಪಿ ಜನರಿಗೆ ಆಗುವ ಅನಾನುಕೂಲತೆ ಬಗ್ಗೆ ಮನವರಿಕೆ ಮಾಡಿದ ಹಿನ್ನೆಲೆಯಲ್ಲಿ ಸಚಿವ ಶಿವರಾಜ್ ತಂಗಡಗಿರವರು ಏಪ್ರಿಲ್ 10 ರ ವರೆಗೆ ನೀರು ಬಿಡುಗಡೆಗೊಳಿಸುವ ಭರವಸೆ ನೀಡಿ ಅಧಿಕೃತವಾಗಿ ಆದೇಶ ಹೊರಡಿಸಿದ ನಂತರ ಹೋರಾಟವನ್ನು ಉಭಯ ಪಕ್ಷಗಳ ನಾಯಕರು ಕೈಬಿಟ್ಟಿದ್ದಾರೆ.
ಬಹುತೇಕ ಕುಡಿಯುವ ನೀರಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ತೊಂದರೆಗಳಿದ್ರೆ ಡಿವಿಷನಲ್ ಕಮಿಷನರ್ಗೆ ಪವರ್ ಕೊಡ್ತಾರೆ, ನೀವು ಮೇಂಟೈನ್ ಮಾಡಿ, ಅದನ್ನು ಕಾಲುವೆಗಳನ್ನು ನೀವೇ ತಗೊಂಡು ಮೇಂಟೈನ್ ಮಾಡಿ. ಇದೆಲ್ಲ ಇವು ಆಗಿರೋ ಉದಾಹರಣೆ. ಸರಿ, ಈ ಸಾರಿ ಅದು ಏನಾಗಿದೆ ಅಂದರೆ ಅವರಿಗೆ ಪವರ್ ಕೊಟ್ಟಾರ ಅಂತ ಹೇಳಿ ಚೀಫ್ ಸೆಕ್ರೆಟರಿಯವರ
ಕಳಿಸ್ರಿ ಇಮಿಡಿಯೇಟ್ ಒಂದು ಆರ್ಡ್ರು.
ಆರ್ಡರ್ ಬಿಡಲಿಲ್ಲ ಅಂದ್ರೆ ಮತ್ತೆ ನಾಳೆ ಸ್ಟ್ರೈಕ್ ಆಗ್ತಾರೆ ನೋಡಿ.
ಇಲ್ಲ, ನಿಮ್ಮ ಆದೇಶ ಎಲ್ಲೂ ಬಂದಿಲ್ಲ. ನಾವೆಲ್ಲ ಕನ್ಫರ್ಮ್ ಮಾಡ್ಕೊಂಡ್ವಿ. ನಿಮ್ಮ ಆದೇಶ ಬಂದಿಲ್ಲ ಎಲ್ಲೂ.